ಎಲ್ಲರಿಗೂ Naziya forumಗೆ ಸ್ವಾಗತ. ಇವತ್ತು ನಾನು ಕರ್ನಾಟಕ ಸರ್ಕಾರದಿಂದ ಒಂದು ಸಮೀಕ್ಷೆಯನ್ನು ಹೊರ ತಂದಿದ್ದಾರೆ. ಆ ಸಮೀಕ್ಷೆಯ ಬಗ್ಗೆ ಇಲ್ಲಿ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಮಿತಿ ಆಯೋಗ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಇದು ಇದು ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ ಇದು ಅಪ್ಲೈ ಆಗ್ತದೆ. ಅವರಿಗಾಗಿ ಒಂದು ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರದವರು ಹೊರ ತೆಗೆದಿದ್ದಾರೆ. ಅದರ ಬಗ್ಗೆ ಇಲ್ಲಿ ನಾನು ಇವತ್ತು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡಿ, ಜಿಲ್ಲೆಯ ಹೆಸರು, ಸಂಕೇತ ಸಂಖ್ಯೆ, ಮನೆಯ ಸಂಖ್ಯೆಯನ್ನು ಇಲ್ಲಿ ತುಂಬಬೇಕಾಗ್ತದೆ. ಯಾವ ರೀತಿ ಇದನ್ನು ತುಂಬಬೇಕು ಅನ್ನೋದನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಹೌದಾ? ಇಲ್ಲಿ ಅಂಚೆ ವಿಳಾಸವನ್ನು ಪೂರ್ತಿಯಾಗಿ ನಿಮ್ಗೆ ತುಂಬಬೇಕಾಗ್ತದೆ. ಇದು ಗ್ರಾಮ, ಪಟ್ಟಣ ಇರ ಅಥವಾ ನಗರದ ಹೆಸರು. ಇದು ಇಲ್ಲಿ ಇದು ಕರ್ನಾಟಕ ಸರ್ಕಾರದಿಂದ ಮಾತ್ರ ಇದು ಜಾರಿಯಾಗಿದೆ. ಮತ್ತು ಇದು ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ಬೋದು, ಕೆ ಮುಸ್ಲಿಂ ಇರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಅಂಥ ಕಮ್ಯುನಿಟಿದವರಿಗೆ ಇದನ್ನು ತ ಹೊರತಂದಿದ್ದಾರೆ. ಇದನ್ನು ಕ್ರಿಶ್ಚಿಯನ್ ಇರ್ಬೋದು. ವಾರ್ಡ್ ಸಂಖ್ಯೆಯನ್ನು ಇಲ್ಲಿ ಬರಬೇಕಾಗ್ತದೆ. ಸಮೀಕ್ಷೆ ಬ್ಲಾಕ್ ಸಂಖ್ಯೆಯನ್ನು ಇಲ್ಲಿ ಬರಬೇಕು. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಫಸ್ಟ್ ಒನ್, ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಸ್ಮಾರ್ಟ್ ಸ್ಮಾರ್ಟ್ಫೋನ್ ಸಂಖ್ಯೆ. ಇಲ್ಲಿ ಯಾರು ಕುಟುಂಬದ ಮುಖ್ಯಸ್ಥರಿರ್ತಾರೆ ಅವರ ಹೆಸರನ್ನು ಇಲ್ಲಿ ಬರಿಬೇಕಾಗ್ತದೆ. ಅದರ ಕೆಳಗಡೆ ಅವ್ರದ್ದು ಫೋನ್ ನಂಬರನ್ನು ಇಲ್ಲಿ ಬರಿಬೇಕಾಗ್ತದೆ. ತಂದೆ, ತಂದೆಯ ಹೆಸರು, ತಂದೆ ಕುಟುಂಬ ಮುಖ್ಯಸ್ಥ, ಅದರ ಕೆಳಗಡೆ ಅವ್ರದ್ದು ಫೋನ್ ನಂಬರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಸೆಕೆಂಡ್ ಒನ್ ಟೂ ಎನಲ್ಲಿ ನಾವೇನು ಬರಿತೀವಿ, ಇಲ್ಲಿ ಕುಟುಂಬದ ಮುಖ್ಯಸ್ಥರ ತಂದೆಯ ವಿವರಗಳನ್ನು ಇಲ್ಲಿ ಕೊಡಬೇಕಾಗ್ತದೆ. ನಾವು ತಂದೆಯ ವಿವರ, ಯಾರು ಇಲ್ಲಿ ಕುಟುಂಬದ ಮುಖ್ಯಸ್ಥರು ಇರ್ತಾರಲ್ಲ ಅವರ ತಂದೆಯ ಹೆಸ ಬಗ್ಗೆ ಮಾಹಿತಿ ಇಲ್ಲಿ ಕೇಳ್ತಾನೆ. ಕುಟುಂಬದ ಮುಖ್ಯಸ್ಥನ ತಂದೆ, ಹೌದಾ? ಇಲ್ಲಿ ಕುಟುಂಬದ ಮುಖ್ಯಸ್ಥನ ತಂದೆ ವಿದ್ಯಾರ್ಹತೆಯನ್ನು ಇಲ್ಲಿ ಬರಿಬೇಕು. ಅವರು ಎಸ್ ಎಸ್ ಎಲ್ ಸಿ ಅದಾರೋ, below S S L C, ಅವರ ಪಿ ಯು ಸಿ ಗ್ರ್ಯಾಜುಯೇಟ್ ಅದಾರೋ ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಸೆಕೆಂಡ್ ಪಾಯಿಂಟು, ಉದ್ಯೋಗ, ಏನು ಎಂಪ್ಲಾಯ್ಮೆಂಟ್ ಇರುತ್ತೆ, ಗೋರ್ಮೆಂಟ್ ಎಂಪ್ಲಾಯ್ ಅಥವಾ ಪ್ರೈವೇಟು ಅಥವಾ ಬಿಸ್ನೆಸ್ಸು ಅಥವಾ ಸೆಲ್ಫ್ ಎಂಪ್ಲಾಯ್ಮೆಂಟು ಅಥವಾ ಅಗ್ರಿಕಲ್ಚರು ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು, ಅಥವಾ ಲೇಬರ್ ಲೇಬರ್. ಮೂರನೇದು ಹುಟ್ಟಿದ ಜಿಲ್ಲೆ. ಹುಟ್ಟಿದ ಜಿಲ್ಲೆ ಎ ಬಿ ಸಿ ಅಂತ ಡಿವೈಡ್ ಮಾಡಿದ್ದಾನೆ. ಎದಲ್ಲಿ ಏನು ಕೊಡ್ತಾನೆ ಇಲ್ಲಿ, ಜಿಲ್ಲೆಯ ಒಳಗೆ, ವಿತಿನ್ ಅ ಡಿಸ್ಟ್ರಿಕ್ಟ್, ಜಿಲ್ಲೆಯ ಒಳಗೆ ಹುಟ್ಟಿದಾರೋ, ಜಿಲ್ಲೆಯ ಹೊರಗಡೆ ಹುಟ್ಟಿದಾರೋ, ಹೊರ ಹೊರ ರಾಜ್ಯದಲ್ಲಿ ಹುಟ್ಟಿದಾರೋ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಇಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಆಗಿತ್ತಪ್ಪ ಅಂದ್ರೆ ಜಿಲ್ಲೆಯ ಒಳಗೆ, ಬೆಳಗಾವಿ ಜಿಲ್ಲೆಯ ಒಳಗೆ ಅನ್ನೋದನ್ನು ಇಲ್ಲಿ ಬರಿಬೇಕಾಗ್ತದೆ. ಹ್ಞೂ ಜಿಲ್ಲೆಯ ಹೊರಗೆ ಇತ್ತಂದ್ರೆ ಹೊರ ಜಿಲ್ಲೆ ಅಂತ ಬರಿಬೇಕು, ಹೊರ ರಾಜ್ಯ ಇತ್ತಂದ್ರೆ ಹೊರ ರಾಜ್ಯ ಅಂತ ಬರಿಬೇಕು, ಹೌದಾ? ಕರ್ನಾಟಕ ಬಿಟ್ಟು ಬೇರೆ ಬೇರೆ ಜಿಲ್ಲೆ ಆಗಿತ್ತಂದ್ರೆ ಹೊರ ಜಿಲ್ಲೆ, ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಲ್ಲಿ ಆಗಿತ್ತಂದ್ರೆ ಹೊರ ರಾಜ್ಯ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥರ ಮಾಹಿತಿ ನೀಡುವ ಸದಸ್ಯರ ಆಧಾರ ಸಂಖ್ಯೆ. ಇಲ್ಲಿ ಏನು ಕುಟುಂಬದ ಮುಖ್ಯಸ್ಥನ ಹೆಸರನ್ನು ಇಲ್ಲಿ ಹಾಕಿರ್ತೀರ, ಆ ಹೆಸ್ ಆ ಮುಖ್ಯಸ್ಥನ ಆಧಾರ ಸಂಖ್ಯೆನ ಇಲ್ಲಿ ಬರಬೇಕು. ನೆಕ್ಸ್ಟ್, ಕುಟುಂಬದ ಪಡಿತರ ಸಂಖ್ಯೆ. ಪಡಿತರ ಚೀಟಿ ಇತ್ತಪ್ಪ ಅಂತಂದ್ರೆ ಬಿ ಪಿ ಎಲ್ ಕಾರ್ಡು, ಯಾವ ಕಾ ಎ ಪಿ ಎಲ್ ಕಾರ್ಡ್ ಇತ್ತಪ್ಪ ಆ ಕಾರ್ಡದ ಚೀಟಿ ಸಂಖ್ಯೆಯನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್, ಕುಟುಂಬದ ಎಲ್ಲ ಸದಸ್ಯರ ಆಧಾರ ಕಾರ್ಡ ಸಂಖ್ಯೆ. ಕುಟುಂಬದಲ್ಲಿ ಎಲ್ಲ ಸದಸ್ಯರು ಎಷ್ಟು ಮಂದಿ ಇರ್ತಾರೆ ಅದ್ರ ಬಗ್ಗೆ ಮ ಅವ್ರದ್ದು ಮಾಹಿತಿಯನ್ನು ಇಲ್ಲಿ ನೀಡಬೇಕಾಗ್ತದೆ. ಗಂಡ, ಹೆಂಡತಿ, ಮಕ್ಕಳು ಅದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನೀಡಬೇಕು. ಕುಟುಂಬದ ಎಲ್ಲ ಸದಸ್ಯರುಗಳ ಚುನಾವಣಾ ಗುರುತಿನ ಚೀಟಿ, ಎಷ್ಟು ಮಂದಿ ವೋಟಿಂಗನ್ನು ಹಾಕ್ತಾರೆ ಅವರು ಚುನಾವಣಾ ಚೀಟಿ ನಂಬರನ್ನು ಇಲ್ಲಿ ಬರಿಬೇಕು, ಎಪಿಕ್ ನಂಬರನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥರ ಮತ್ತು ಸದಸ್ಯರ ಹೆಸರು ಹೆಸರು ಇಲ್ಲಿ ಏನು ಮುಖ್ಯಸ್ಥರ ಹೆಸ ಇಲ್ಲಿ ಆಧಾರ ಸಂಖ್ಯೆಯನ್ನು ಬರೆದಿರ್ತಿರಲ್ಲ ಅವರ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಗಂಡ, ಹೆಂಡತಿ, ಮಕ್ಕಳು ಹೆಸರನ್ನು ಇಲ್ಲಿ ಬರಬೇಕಾಗ್ತದೆ. ನೆಕ್ಸ್ಟ್, ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಇವರಲ್ಲಿರುವಂಥ ಸಂಬಂಧವನ್ನು ಇಲ್ಲಿ ಬರಬೇಕು. ಗಂಡ, ಹೆಂಡತಿ, ಮಗ, ಮಗಳು ಏನಿರ್ತದ ಅದು. ನೆಕ್ಸ್ಟ್, ರಿಲಿಜನ್, ಧರ್ಮ ಏನಾಗಿರ್ತದ, ಮುಸ್ಲಿಮ್ ಆಗಿರ್ತದೆ. ಮುಸ್ಲಿಮು ಅಥವಾ ಯಾವ ಧರ್ಮದವ್ರು ಇರ್ತಾರೆ ಆ ಧರ್ಮದಲ್ಲಿ ಮೆನ್ಷನ್ ಮಾಡಬೇಕು. ಆ ಧರ್ಮದಲ್ಲಿ ಕಾಸ್ಟನ್ನು ಇಲ್ಲಿ ಬರಬೇಕು. ಕಾಸ್ಟಿನಲ್ಲಿ ಟು ಬಿ ಅಥವಾ ಏನು ಮೆನ್ಷನ್ ಆಗಿರ್ತದೆ ಆ ಕಾಸ್ಟನ್ನು ಇಲ್ಲಿ. ಆ ಕಾಸ್ಟ್ನಲ್ಲಿ ಮತ್ತೆ ಏನಾದರೂ ಶೆಡ್ಯೂಲ್ ಇತ್ತಪ್ಪ ಅಂದ್ರೆ ಆ ಶೆಡ್ಯೂಲ್ ಬಗ್ಗೆ ಇಲ್ಲಿ ಬರೀಬೇಕು. ಹ್ಞೂ ಇನ್ನಿತರ ಜಾತಿಗೆ ಇನ್ನಿತರ ಸಮಾನಾರ್ಥಕ ಹೆಸರುಗಳು ಇದ್ದಲ್ಲಿ ಬರೆಯಿರಿ ಅಂತ ಹೇಳ್ತಾ ಇದ್ದಾರೆ. ಏನಾದರೂ ಮತ್ತೆ ಏನಾದರೂ ಅದರಲ್ಲಿ ಮತ್ತೆ ಡಿವಿಷನ್ ಇತ್ತಪ್ಪ ಅಂದ್ರೆ ಆ ಡಿವಿಷನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತದೆ. ನೆಕ್ಸ್ಟ್, ನೀವು ಜಾತಿ ಪ್ರಮಾಣ ಪತ್ರ ಪಡೆದಿರುತ್ತೀರಾ? ಹೌದು ಎಂದಾದಲ್ಲಿ ಹೌದನ್ನು ಹಾಕಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಗ್ಯಾಪ್ ಬಿಡಬೇಕು. ನೆಕ್ಸ್ಟ್, ಲಿಂಗ ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿರ್ತೀರಲ್ಲ ನೀವು ಕುಟುಂಬದ ಮುಖ್ಯಸ್ಥರ ಸದಸ್ಯರ ಹೆಸರು, ಈ ಸದಸ್ಯರ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಗಂಡು ಗಂಡಾಗಿತ್ತಪ್ಪ ಅಂತಂದರೆ ಒಂದು ಒಂದು ಅಂತ ಬರಿಬೇಕು ಇಲ್ಲಿ. ಹೆಣ್ಣಾಗಿತ್ತಪ್ಪ ಅಂತಂದರೆ ಎರಡು ಅಂತ ಬರಿಬೇಕು, ಹೌದಾ? ಮಗ ಮಗ ಇತ್ತಪ್ಪ ಅಂತಂದರೆ ಒಂದು ಅಂತ ಬರಿಬೇಕು. ಹೆಣ್ಮಕ್ಳು ಇತ್ತಪ್ಪ ಅಂತಂದರೆ ಎರಡು ಅಂತ ಬರಿಬೇಕು. ಇಲ್ಲಿ ಒಂದು ಎರಡು ಅಂತ ಮೆನ್ಷನ್ ಮಾಡ್ಬೇಕು ಇಲ್ಲಿ. ಆವತ್ತು ತೃತೀಯ ಲಿಂಗಿ ಇತ್ತಪ್ಪ ಅಂತಂದ್ರೆ ಮೂರು ಅಂತ ಮೆನ್ಷನ್ನು ಇಲ್ಲಿ ಮಾಡಬೇಕಾಗ್ತದೆ. ಹೆಸರು ಬರೆಯುವುದಕ್ಕಿಂತ ಸಿಂಬಾಲಿಕಲಿ ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ ನಂಬರಲ್ಲಿ. ನೆಕ್ಸ್ಟ್, ವಯಸ್ಸು, ಇವರಿರುವಂಥ ಎಲ್ಲರ ವಯಸ್ಸುಗಳನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಅವರ ಮಾತೃಭಾಷೆ, ಮಾತೃಭಾಷೆ ಆಲ್ವೇಸ್ ಕನ್ನಡನ ಇರ್ತದೆ, ಕನ್ನಡನ ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ.
ನೆಕ್ಸ್ಟು ನೀವು ವಿಶೇಷ ಚೇತನ ಯಾರು ಅಂಗವಿಕಲರು ಇತ್ತಪ್ಪ ಅಂತಂದ್ರೆ ಮಾತ್ರ ಇದೇನಾಗ್ತದೆ, ಸಿಕ್ಸ್ಟೀನ್ದಿಂದ ಹಿಡಿದು ಇಲ್ಲಿವರೆಗೆ ಅಪ್ಲೈ ಆಗ್ತದೆ. ಅಂಗವಿಕಲರು ಇತ್ತಪ್ಪ ಅಂತಂದ್ರೆ ಅಂಗ ಅಂಗವಿಕಲರಿಗೆ ಏನು ಹೇಳ್ಬೇಕು ಹೇಳ್ತಾರೆ ಇಲ್ಲಿ, ನೀವು ವಿಕಲ ವಿಶೇಷ ಚೇತನರೇ, ಅಂಗವಿಕಲರೇ, ಹೌದು ಎಂದಾದರೆ ಹೌದು ಅಂತ ಹಾಕ್ರಿ, ಇಲ್ಲಿ ಇಲ್ಲಪ್ಪ ಅಂದರೆ ಗ್ಯಾಪ್ ಬಿಡಬೇಕು. ಹೌದು ಎಂದಾದಲ್ಲಿ ಅವ್ರಿಗೆ ಕೊಟ್ಟಂತಹ ಯು ಡಿ ಐ ಡಿ ನಂಬರನ್ನು ಇಲ್ಲಿ ಕೇಳ್ತಾ ಇದ್ದಾರೆ. U D I D number ಇತ್ತಪ್ಪ ಅಂದರೆ ಮೆನ್ಷನ್ ಮಾಡಬೇಕು. ಇಲ್ಲಿ U D I D number ಇಲ್ಲದಿದ್ದರೆ ವಿಶೇಷ ಚೇತನದ ಒಂದು ಫೋಟೋವನ್ನು ಇದಕ್ಕೆ ಅಪ್ಲೋಡ್ ಮಾಡಬೇಕಾಗ್ತದೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಸಲುವಾಗಿ. ಡಿಸೆಬಿಲಿಟಿ ಸರ್ಟಿಫಿಕೇಟ್ನ ಒಂದು ಫೋಟೋವನ್ನು ನೀವು ಇದಕ್ಕೆ ಅಟ್ಯಾಚ್ ಮಾಡಬೇಕಾಗ್ತದೆ. ಹ್ಞೂ Next U D I D number ವಿಶೇಷ ಚೇತನ ಪ್ರಮಾಣ ಪತ್ರ ಇಲ್ಲ ಅಂತಾದಲ್ಲಿ ಅಂಗ ಯಾವ ವಿಧದಲ್ಲಿ ಅಂಗವಿಕಲತೆ ಐತಿ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಡಿಸೆಬಿಲಿಟಿ ಯಾವ ಪ್ರಮಾಣದಲ್ಲಿ ಐತಿ, ಯಾವ ಟೈಪ್ ಆಫ್ ಡಿಸೆಬಿಲಿಟಿಯನ್ನು ಹೊಂದಿದ್ದೀರಿ. ನೆಕ್ಸ್ಟ್, ನಿಮಗೆ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸಲು ಆರೈಕೆದಾರರು ಇರುವರೆ, ನಿಮ್ಮ ಹ್ಞೂ ಆರೈಕೆದಾರರು ಅದಾರೋ ಇಲ್ಲೋ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ದಿನನಿತ್ಯ ಚಟುವಟಿಕೆಗಳಲ್ಲಿ ವಿಕಲಚೇತನದ ಅನುಗುಣವಾಗಿ ಸಾಧನ ಸಲಕರಣೆಗಳನ್ನು ಬಳಸುತ್ತಿರುವಿರಾ, ಏನಾದರೂ ಬಳಸ್ತಾ ಇದ್ದೀರಾ ನೀವು, ಸೈಕಲನ್ನು ಬಳಸ್ತಾ ಇದ್ದೀರಾ ಅಥವಾ ಏನು ಬಳಸ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಹೌದಾ? ಇದಿಷ್ಟು ವಿಕ್ ಅಂಗವಿಕಲರಿಗೆ ಇದು ಇಲ್ಲಿಂದ ಇಲ್ಲಿವರೆಗೆ. ನೆಕ್ಸ್ಟ್ ವೈವಾಹಿಕ ಸ್ಥಾನಮಾನ, ಇಲ್ಲಿ ಏನು ಮೆನ್ಷನ್ ಮಾಡ್ತೀರಾ ನೀವು, ನಿಮ್ಮ ವೈವಾಹಿಕ ಸ್ಥಾನಮಾನ. ಮ್ಯಾರಿಡ್ ಇತ್ತಂದರೆ ಮ್ಯಾರಿಡ್ ಅಂತ ಬರಬೇಕು ಇಲ್ಲಿ, ಹೌದಾ? ನೆಕ್ಸ್ಟ್, ವಿವಾಹದ ಸಮಯದಲ್ಲಿ ಎಷ್ಟು ವಯಸ್ಸಿತ್ತು ನಿಮಗೆ, ನಿಮಗೆ ಎಷ್ಟು ವಯಸ್ಸಿತ್ತು, ಈ ವಯಸ್ಸನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್, ಶಾಲೆಯ ವಿಧ, ನೀವು ಕಲಿತ ಶೈಕ್ಷಣಿಕ ವಿವರವನ್ನು ಕೂಡ ಕೂಡ ಇಲ್ಲಿ ಕೇಳಿದಾನೆ, ಎಜುಕೇಷನಲ್ ಡೀಟೇಲ್ಸನ್ನು. ಶಾಲೆಯ ವಿಧ, ನೀವು ಪ್ರೈವೇಟ್ನಲ್ಲಿ ಕಲಿತಾರೋ ಗೌರ್ಮೆಂಟ್ನಲ್ಲಿ ಕಲಿತಾರೋ ಅಂತ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು ನೀವು. ವಿದ್ಯಾಭ್ಯಾಸದ ವಿವರ, ಗರಿಷ್ಠ ವಿದ್ಯಾರ್ಹತೆ ಎಷ್ಟಾಗಿತ್ತು ನಿಮ್ಮದು, ಹಾಂ ಪಿ ಯು ಸಿ ಆಗಿದೆಯೋ, ಡಿಗ್ರಿ ಆಗಿದೆಯೋ, ಬಿ ಇ ಆಗಿದೆಯೋ, ಏನಾಗಿದೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಎಮ್ ಎಸ್ ಸಿ ಆಗಿದೆಯೋ, ಬಿ ಎಡ್ ಆಗಿದೆಯೋ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ಶಾಲೆಯನ್ನು ನೀವು ಇಲ್ಲಿ ಇಲ್ಲಿ ಶಾಲೆಯನ್ನು ಆಗಿರಲಿಲ್ಲಪ್ಪ ಅಂದ್ರೆ ಶಾಲೆ ಬಿಟ್ಟಿದ್ದರ ವಿವರ ಆರರಿಂದ ಹದಿನಾರು ವರ್ಷದವರೆಗೆ ಮಾತ್ರ. ಇಲ್ಲಿ ಶಾಲೆ ಏನಾದರೂ ನೀವು ಬಿಟ್ಟಿದ್ರಪ್ಪ ಅಂತಂದ್ರೆ, ಡ್ರಾಪ್ಔಟ್ ಆಗಿದ್ರಪ್ಪ ಅಂದರೆ ನೀವು ಇದ್ರ ವಿವರಗಳನ್ನ ಇಲ್ಲಿ ತುಂಬಬೇಕಾಗ್ತದೆ. ಶಾಲೆ ಬಿಟ್ಟ ಬಿಟ್ಟಾಗಿನ ತರಗತಿ, ನೀವು ಯಾವಾಗ ಶಾಲೆಯನ್ನು ಯಾವ ತರಗತಿಯಲ್ಲಿ ಶಾಲೆಯನ್ನು ಬಿಟ್ರಿ, ಆ ಬಿಟ್ಟಾಗಿನ ನಿಮಗೆ ವಯಸ್ಸು ಎಷ್ಟಿತ್ತು ಮತ್ತು ಶಾಲೆ ಬಿಡಲು ಕಾರಣ, ಇಲ್ಲಿ ಮೂರು ಕೂಡ ನೀವು ಮೆನ್ಷನ್ ಮಾಡಬೇಕಾಗ್ತದೆ. ಒಂದು ವೇಳೆ ಇಲ್ಲಿ ಡ್ರಾಪ್ಔಟ್ ಅಂತ ಬರ್ದಿದ್ರಪ್ಪ ಅಂತಂದರೆ ಈ ಮೂರು ನೀವು ಕಾಲಮನ್ನು ನೀವು ತುಂಬಬೇಕು. ಮತ್ತು ಇಲ್ಲಿ ಶಿಕ್ಷಣ ಮುಂದುವರೆಸದಿರಲು ಏನು ಕಾರಣ ಆಯಿತು ನಿಮಗೆ, ನಿಮ್ಮ ಶಿಕ್ಷಣ ಇಲ್ಲಿ ಮುಂದುವರೆಸಲಿಲ್ಲ, ಈ ಕಾರಣ ಏನು ಅನ್ನೋದನ್ನು ಇಲ್ಲಿ ಇಲ್ಲಿ ಬರಿಬೇಕಾಗ್ತದೆ. ನೆಕ್ಸ್ಟ್, ಅನಕ್ಷರಸ್ಥರಾಗಿದ್ದರೆ ಯಾ ಇಲ್ಲಿ ಹೆಬ್ಬಟ್ಟು ಅಂತ ಅನಕ್ಷರ ಅನಕ್ಷರತೆ ಎಜುಕೇಷನ್ ಏನೂ ಇಲ್ಲಪ್ಪ ಅಂತಂದರೆ ನಿಮಗೆ ಕಾರಣ ಏನು, ಯಾಕೆ ಸ್ಕೂಲಿಗೆ ಹೋಗಲಿಲ್ಲ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ಇದು ಶೈಕ್ಷಣಿಕ ವಿವರಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್, ಮೀಸಲಾತಿ ನಿಧಿಯಿಂದ ಪಡೆದಿರುವ ಸೌಲಭ್ಯಗಳು, ನೀವು ಏನಾದರೂ ಗೌರ್ಮೆಂಟ್ದಿಂದ ಮೀಸಲಾತಿ ಪಡೆದಿದ್ರಪ್ಪ ಅಂತಂದ್ರೆ ಅದರ ಬಗ್ಗೆ ಇಲ್ಲಿ ತುಂಬಬೇಕಾಗ್ತದೆ ನೀವು. ಎದರ ಸಲುವಾಗಿ? ಎಜುಕೇಷನ್ ಸಲುವಾಗಿ, ಶೈಕ್ಷಣಿಕ ಸಲುವಾಗಿ ನೀವೇನಾದರೂ ಗೌರ್ಮೆಂಟ್ದಿಂದ ಏನಾದರೂ ಬೆನಿಫಿಟನ್ನು ತೊಗೊಂಡಿದ್ದೀರಾ, ಸರ್ಕಾರದಿಂದ ಶೈಕ್ಷಣಿಕ ಸೌಲಭ್ಯಗಳನ್ನು ಏನೋ ಯಾವ್ಯಾವ ಸೌಲಭ್ಯಗಳನ್ನು ಪಡ್ಕೊಂಡಿರಿ ಬರಬೇಕು. ಗೌರ್ಮೆಂಟ್ ಜಾಬಲ್ಲಿ ಏನಾದರೂ ಬೆನಿಫಿಟನ್ನು ತೊಗೊಂಡಿರಲ್ಲ ಅದನ್ನ ಬರಿಬೇಕು. ಹಾಸ್ಟೆಲ್ ನೀವು ಜಾಯ್ನ್ ಆಗಿದ್ದರೆ ರೆಸಿಡೆನ್ಷಿಯಲ್ ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಬೆನಿಫಿಟನ್ನು ತೊಗೊಂಡಿದ್ರೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು. ವಿದ್ಯಾರ್ಥಿ ವೇತನ ನೀವು ಪಡ್ಕೊಂಡಿದ್ರೆ ಅದನ್ನು ಕೂಡ ಇಲ್ಲಿ ಬರಿಬೇಕು. ಮೀಸಲಾತಿಯಿಂದ ಪಡೆದ ಇತರೆ ಸೌಲಭ್ಯಗಳನ್ನು ಏನಾದರೂ ಇತರೆ ಸೌಲಭ್ಯಗಳನ್ನು ನೀವು ಪಡ್ಕೊಂಡಿದ್ರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತದೆ. ನೀವು ಭಾರತ ಸಂವಿಧಾನದ ಅನುಚ್ಛೇದ ಮುನ್ನೂರ ಎಂಬತ್ತೈದು ಜೆರಡಿ ಮೀಸಲಾತಿ ಪಡೆದಿದ್ದೀರಾ. ಇದು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದಾಗಿರ್ತದೆ. ಇದು ಸ three seventy one J Hyderabad Karnataka ಸಂಬಂಧಪಟ್ಟಂತೆ ನೀವೇನಾದರೂ ಮೀಸಲಾತಿ ಪಡೆದಿದ್ದಪ್ಪ ಅಂದ್ರೆ ಅದನ್ನು ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗ್ತದೆ. ಇದು ಮೀಸಲಾತಿ. ನೆಕ್ಸ್ಟ್ ಔದ್ಯೋಗಿಕ ವಿವರ ಮತ್ತು ರಾಜಕೀಯ ಪ್ರಾತಿನಿಧ್ಯ, ಡೀಟೇಲ್ ಎಂಪ್ಲಾಯ್ಮೆಂಟ್. ಇಲ್ಲಿ ನೋಡ್ರಿ, ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಕೇಳ್ತಾ ಇದ್ದಾರೆ ಇಲ್ಲಿ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ? Are you currently employed? ನೀವು ಕೆಲಸ ಮಾಡ್ತಾ ಇದ್ದೀರಾ? ಹೌದು ಎಂದ ಅಂದರೆ ಹೌದಂತ ಹಾಕಬೇಕು. ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರ, ಯಾವ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದನ್ನು ಬರಿಬೇಕಾಗ್ತದೆ. ಸರ್ಕಾರಿ ಅಥವಾ ಖಾ ಖಾಸಗಿ ಅಥವಾ ಅದರಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದೀರಿ. ನೀವು ತೊಡಗಿರುವ ಉದ್ ಉದ್ಯೋಗ ವ್ಯಾಪಾರ ಸಂಬಂಧ ಸಂಬಂಧಿತವಾಗಿತ್ತು ಅಥವಾ ಸ್ವಯಂ ಉದ್ಯೋಗವನ್ನು ಮಾಡ್ತಾ ಇದ್ದೀರಾ, ಏನನ್ನ ಇಲ್ಲಿ ಬರಿಬೇಕು. ಹೌದಾ? ನೀವು ಕೈಗಾರಿಕಾ ಇಲಾಖೆಯಲ್ಲಿ ಎಮ್ ಎಸ್ ಎಮ್ ಇ ನೋಂದಾಯಿಸಿದ್ದೀರಾ? ಕೈಗಾರಿಕೆಯಲ್ಲಿ ಎಮ್ ಎಸ್ ಎಮ್ ಇ ಬ ನೋಂದಾಯಿಸಿದ್ದೀರಾ ಅನ್ನೋದನ್ನು ಇಲ್ಲಿ ಬರೀ. ನಿಮ್ಮ ಕುಟುಂಬದ ಕುಸುಬು ಯಾವುದು? ಕೂಲಿ ಅದನೋ ಏನದು, ನಿಮ್ಮ ಕುಟುಂಬದ ಕುಸುಬು ಯಾವುದೈತಿ, ಎದರಿಂದ ನೀವು ಅರ್ನಿಂಗನ್ನು ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಬರಿಬೇಕಾಗುತ್ತೆ. ನಿಮ್ಮ ಕುಲಕುಸುಬು ಮುಂದುವರೆದಿದೆಯಾ, ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಹೌದಾ? ನಿಮ್ಮ ಕುಲಕುಸುಬಿನಿಂದ ಬ ಯಾವುದಾದ್ರೂ ಒಂದು ಸ್ಥಾನೀಯ ವಿಶಿಷ್ಟ ಕಾಯಿಲೆ ಏನಾದರೂ ನಿಮಗೆ ಬಂದಿದೆಯಾ ಅನ್ನೋದನ್ನು ಇಲ್ಲಿ ಬರಿಬೇಕಾಗುತ್ತೆ. ಹೌದು ಅಂದ್ರೆ ಹೌದು, ಇಲ್ಲಪ್ಪ ಅಂದ್ರೆ ಗ್ಯಾಪ್ ಬಿಟ್ಬಿಡೋದು. ಅಸಂಘಟಿತ ಕ್ಷೇತ್ರದ ದಿನಗೂಲಿ ಕೆಲಸಗಾರರು, ಡೈಲಿ ವೇಜ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಕೇಳ್ತಾ ಇದ್ದಾರೆ ಅವರು. ಅವರ ವಾರ್ಷಿಕ ಆದಾಯವನ್ನು ಇಲ್ಲಿ ಇಲ್ಲಿ ಇನ್ಕಮನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಆದಾಯ ತೆರಿಗೆ ಪಾವತಿದಾರ, ನೀವು ಆದಾಯ ತೆರಿಗೆಯನ್ನು ಪಾವತಿ ಮಾಡ್ತಿದ್ದ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದೀರಾ? ಹೌದು ಅಂದರೆ ಹೌದು. ನೀವು ಯಾವ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೆ ತರಗೆ ತರಬೇತಿ ಪಡೆಯಲು ಇಚ್ಛಿಸುತ್ತಿ ಇಚ್ಛಿಸುತ್ತೀರಿ? ನಿಮ್ಗೆ ಏನಾದರೂ ತರಬೇತಿ ಬೇಕಂತ ಅಂದರೆ ಯಾವ ಇದರಲ್ಲಿ ನಿಮಗೆ ತರಬೇತಿ ಬೇಕು ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ನೀವು ಕಂಪ್ಯೂಟರ್ ಸಾಕ್ಷರತೆ, ಕಂಪ್ಯೂಟರ್ ನಾಲೆಜ್ ಇದೆಯಾ ಅನ್ನೋದನ್ನು ಇಲ್ಲಿ ಕೇಳ್ತಾ ಇದ್ದಾರೆ. ಆರೋಗ್ಯ ವಿಮೆ ಇದೆಯಾ, ಹೆಲ್ತ್ ಇನ್ಶೂರೆನ್ಸ್ ಇದೆಯಾ? ಇಲ್ಲ ಇದ್ದರೆ ಇದೆ ಅಂತ ಹಾಕಬೇಕು, ಇಲ್ಲಪ್ಪ ಅಂತಂದರೆ ಇಲ್ಲ.
ಜನಪ್ರತಿನಿಧಿಗಳಾದಲ್ಲಿ ಪದಾಧಿಕಾರಿಗಳಲ್ಲಿ ವಿವರಗಳು. ನೀವೇನಾದರೂ ಜನಪ್ರತಿನಿಧಿ ಇದ್ದಪ್ಪ ಅಂತಂದ್ರೆ, ಪದಾಧಿಕಾರಿಗಳು ಇದ್ರಪ್ಪ, ಅದರ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಬೇಕು. ನಿಗಮ ಮಂಡಳಿ, ಸಹಕಾರಿ ಸಂಘ ಪದಾಧಿಕಾರಿಗಳಿದ್ದಲ್ಲಿ ಇವರು ಕೂಡ ಇಲ್ಲಿ ಇಲ್ಲಿ ಫೋರ್ಟಿ ಎ ಫೋರ್ಟಿ ಬಿನಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇದು ಇದು ಕೃಷಿ ಭೂಮಿಗೆ ಸಂಬಂಧಿಸಿದ್ದು, ಕರ್ನಾಟಕ ಸರ್ಕಾರದಿಂದ ಬಂದಂಥದ್ದು ನೋಡಿ. ಕೃಷಿ ಭೂಮಿಯನ್ನು ಹೊಂದಿದ್ದೀರಾ? ಹೌದು ಎಂದಾದರೆ ಹೌದಂತ ಇಲ್ಲಿ ಹಾಕಬೇಕು, ಇಲ್ಲ ಅಂದರೆ ಇಲ್ಲ ಅಂತಲೇ ಮೆನ್ಷನ್ ಮಾಡಬೇಕು. ಇಲ್ಲ ಅಂತಾದರೆ ಇದನ್ನು ಮುಂದಿನ ತುಂಬುವ ಅವಶ್ಯಕತೆಯೇ ಇಲ್ಲ. ಹೌದು ಅಂತಾದರೆ ಇಲ್ಲಿ ಮುಂದಿನಿಂದನ ತುಂಬಬೇಕು. ಜಮೀನಿನ ವಿಧ, ಯಾವ ಟೈಪ್ ಆಫ್ ಲ್ಯಾಂಡನ್ನು ಹೊಂದಿದ್ದೀರಿ, ಅದು ಭೂಮಿಯ ವಿಧವನ್ನು ಇಲ್ಲಿ ಬರಬೇಕಾಗ್ತದೆ. ಸ್ವಾಧೀನತೆ, ಯಾವ ರೀತಿ ನಿಮಗೆ ಭೂಮಿ ಇದ್ದಿದ್ದು ನಿಮಗೆ ಸಿಕ್ತು ಅನ್ನೋದನ್ನು ಇಲ್ಲಿ ಬರಬೇಕು. ಹೌದಾ? ಒಟ್ಟು ವಿಸ್ತೀರ್ಣ ಭೂಮಿ ಎಕರೆ ಮತ್ತು ಗುಂಟೆಯನ್ನು ಇಲ್ಲಿ ಬರಿಬೇಕಾಗ್ತದೆ. ನೀರಾವರಿ ಮೂಲವನ್ನು ಬರಿಬೇಕು. ಬೋರ್ವೆಲ್ ಇದೆಯಾ ಅಥವಾ ಬೇರೆ ಯಾವ ಮೂಲದಿಂದ ನೀರನ್ನು ನೀವು ಪಡಿತಾ ಇದ್ದೀರಿ, ಕಾಲುವೆ ಇದೆಯಾ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಕುಟುಂಬ ಪಡೆದ ಸಾಲ, ಸಹಾಯಧನ, ಸಬ್ಸಿಡಿಯನ್ನು ನೀವು ಪಡೆದಿದ್ದೀರಾ ಅನ್ನೋದಾದರೆ ಇಲ್ಲಿ ಇಲ್ಲಿ ಬರಿಬೇಕಾಗ್ತದೆ. ಸಾಲದ ಉದ್ದೇಶ ಯಾವತ್ತು ಯಾ ಎದಕ್ಕಾಗಿ ನೀವು ಸಾಲವನ್ನು ತಗೊಂಡ್ರಿ ಅನ್ನೋದನ್ನು ಇಲ್ಲಿ ಬರಿಬೇಕು. ಸಾಲದ ಮೂಲವನ್ನು ಇಲ್ಲಿ ಬರಿಬೇಕು. ಯಾವ ರೀತಿ ಸಾಲವನ್ನು ನೀವು ಪಡ್ಕೊಂಡ್ರಿ, ಯಾವ ಬ್ಯಾಂಕ್ನಿಂದ ಯಾವ ರೀತಿ ಸಾಲವನ್ನು ಪಡ್ಕೊಂಡ್ರಿ ಅನ್ನೋದನ್ನು ಇಲ್ಲಿ ಬರಿಬೇಕಾಗ್ತದೆ. ಕುಟುಂಬದ ಜಾನುವಾರುಗಳು, ಯಾವ್ಯಾವ ಜಾನುವಾರುಗಳನ್ನ ನೀವು ಸಾಕಿದ್ದೀರಿ, ಆಕಳು ಇರ್ಬೋದು, ಎಮ್ಮೆ ಇರ್ಬೋದು, ಎತ್ತಿರ್ಬೋದು, ಅಥವಾ ಕೋಳಿ ಇರ್ಬೋದು, ಆಡಿರ್ಬೋದು, ಇವೆಲ್ಲ ಜಾನುವಾರುಗಳನ್ನ ನೀವು ಸಾಕಿದ್ದೀರಿ. ಯಾ ಜಾನುವಾರುಗಳ ಸಂಖ್ಯೆಯನ್ನು ಇಲ್ಲಿ ಬರಿಬೇಕಾಗ್ತದೆ. ಕೃಷಿ ಸಂಬಂಧಿತ ಬೇರೆ ಏನಾದರೂ ಚಟುವಟಿಕೆಗಳನ್ನು ನೀವು ಮಾಡ್ತಾ ಇದ್ದೀರಾ, ಹೊಲದಲ್ಲಿ ಬೇರೆ ಚಟುವಟಿಕೆಗಳನ್ನು ನೀವು ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ನೀವು ಇಲ್ಲಿ ಬರಿಬೇಕಾಗ್ತದೆ. ಕುಟುಂಬದ ಸ್ಥಿರಾಸ್ತಿಯನ್ನು ಇಲ್ಲಿ ಬರಿಬೇಕಾಗ್ತೈತಿ. ಕುಟುಂಬ ಹೊಂದಿರುವ ಚರಾಸ್ತಿಯನ್ನು ಕೂಡ ಇಲ್ಲಿ ಬರಿಬೇಕಾಗ್ತದೆ. ಕುಟುಂಬ ಸರ್ಕಾರದಿಂದ ಪಡೆದ ಸವಲತ್ತುಗಳು, ನೀವು ಸರ್ಕಾರದಿಂದ ಏನೋ ಏನೇನು ಸವಲತ್ತುಗಳನ್ನ ಪ ಪಡ್ಕೊಂಡ್ರಿ ಕೃಷಿ ಭೂಮಿಗೆ, ಅದನ್ನು ಇಲ್ಲಿ ಏನಾಗ್ತದೆ ಮೆನ್ಷನ್ ಮಾಡಬೇಕಾಗ್ತದೆ. ಇದಿಷ್ಟು ಕೃಷಿಗೆ ಸಂಬಂಧಿಸಿದಂಥ ಮಾಹಿತಿ. ಇಲ್ಲಿ ನೋಡ್ರಿ, ನೀವು ನೆಲೆಸಿರುವ ಸ್ಥಳ ಎಂತಹದು, ನೀವು ಯಾವ ಸ್ಥಳದಲ್ಲಿ ನೆಲೆಸಿರ್ತೀರಿ ಆ ಸ್ಥಳ ಎಂಥದ್ದು, ಅದು ಹಳ್ಳಿ ಅದೇ ಅದೇನೋ ಅಥವಾ ಸಿಟಿ ಆಗಿದೆಯೇನೋ, ಹ್ಞೂ ಎಕ್ಸ್ಟೆನ್ಷನ್ ಏರಿಯಾ ಆಗಿದೆನೋ, ಯಾವ ಏರಿಯಾದಲ್ಲಿ ವಾಸಿಸ್ತೀರಿ, ಸ್ಲಮ್ ಏರಿಯಾ ಇದನ್ನೋ, ಯಾವ ಏರಿಯಾದಲ್ಲಿ ಅದು ಬರಿಬೇಕಾಗ್ತದೆ. ಮನೆಯ ವಿಧ ಮತ್ತು ಉಪಯೋಗ, ಮನೆ ಯಾವ ರೀತಿ ಇದೆ, ಮನೆಯ ವಿಧ ಮತ್ತು ಅದರ ಅದನ್ನು ಉಪಯೋಗ ಎದಕ್ಕೆ ಮಾಡ್ತಾಯಿದ್ದೀರಿ, ಹ್ಞೂ ಅದು ಮತ್ತು ಅದರ ಬಗ್ಗೆ ಎಲ್ಲ ಮಾಹಿತಿ. ಕುಡಿಯುವ ನೀರಿನ ಮೂಲ, ಕುಡಿಯುವ ನೀರಿನ ಸಲುವಾಗಿ ನಿಮಗೆ ಮನೆ ಮನೆಗೆ ನಲ್ಲಿ ವ್ಯವಸ್ಥೆ ಇದೆಯೋ ಅಥವಾ ಎದರಿಂದ ನೀರು ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದೀರಾ ಅನ್ನೋದು ಬರಿಬೇಕು. ಅಡುಗೆ ಬಳಸುವ ಇಂಧನ ಯಾವುದು, ಎಲ್ ಪಿ ಜಿ ಅದು ಏನದು ಬರಿಬೇಕಿಲ್ಲ. ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ, ಮನೆಯ ಮಾಲೀಕತ್ವದ ಸ್ವರೂಪ ಯಾವ ರೀತಿ ಇದೆ ಇರೋದನ್ನು ಇಲ್ಲಿ ಬರಿಬೇಕಾಗುತ್ತದೆ.
ನಿವೇಶನವನ್ನು ಹೊಂದಿ ಎಲ್ಲಾದರೂ ನೀವು ಸೈಟನ್ನು ತೊಗೊಂಡಿದ್ರೆ ಸೈಟ್ ತೊಗೊಂಡ್ರಿ ಅಂತ ಬರಿಬೇಕಾಗ್ತದೆ. ಶೌಚಾಲಯ ವ್ಯವಸ್ಥೆ ಯಾವ ರೀತಿ ಇರ್ತದೆ, ಟಾಯ್ಲೆಟ್ ಫೆಸಿಲಿಟಿ ಇದಾವೆ ಇಲ್ಲೋ, ದೀಪದ ಮೂಲ ಸೋರ್ಸ್ ಆಫ್ ಲೈಟಿಂಗ್ ಯಾವ ರೀತಿ ಇದೆ ಅನ್ನೋದನ್ನು ಬರಿಬೇಕು. ನಿಮ್ಮ ಪ್ರದೇಶದಲ್ಲಿ ಸೌಲಭ್ಯಗಳಿವೆಯೇ, ಏನಾದರೂ ಸೌಲಭ್ಯಗಳು ಇದೆಯೋ ಇಲ್ಲೋ ಅನ್ನೋದನ್ನು ಇಲ್ಲಿ ಬರಿಬೇಕಾಗ್ತದೆ. ಗಾರ್ಡನ್ ಇದು ಇದು ಅದರ ಬಗ್ಗೆ ಇಲ್ಲಿ ಮಾಹಿತಿ ನೀಡಬೇಕಾಗ್ತದೆ. ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪ ಸಂಭವಿಸುವ ಪ್ರದೇಶವಾಗಿದೆಯಾ, ಅಲ್ಲಿ ಏನಾದರೂ ವಿಕೋಪಗಳು ಆಗ್ತವೆ ಪ್ರಾಕೃತಿಕ ವಿಕೋಪ ಅಂತ ಅಂತಂದರೆ ಭೂಕಂಪ ಅಂತೂ ಅಲ್ಲ ಅಲ್ಲ ಇಲ್ಲಿ ಆಗೋ ಚಾನ್ಸಸ್ ಇಲ್ಲ. ಬಟ್ ಇದು ನೀರು ನೀರಿನಿಂದ ವರ್ಷ ವರ್ಷ ನೀರಿನಿಂದ ಏನಾಗ್ತದೆ, ಕೆಲವು ಜಿಲ್ಲೆಗಳ ಕೆಲವು ಪ್ರದೇಶಗಳಲ್ಲಿ ನೀರು ತುಂಬಿ ಹೋಗ್ತದೆ. ಸೊ ಅಂಥವೆಲ್ಲ ಪ್ರಾಕೃತಿಕ ವಿಕೋಪ ಸಂಭವಿಸುವ ಪ್ರದೇಶಗಳಿತ್ತಪ್ಪ ಅಂದ್ರೆ ಬರಿ ಬರಿಬೇಕಾಗ್ತದೆ. ನೆಕ್ಸ್ಟು, ನಿಮ್ಮ ಕುಟುಂಬದ ಅನಿವಾಸಿ ಭಾರತೀಯರಿದ್ದೀರಾ, ಯಾರಾದರೂ ನೀವು ಫಾರಿನ್ಗೆ ಹೋದವರಿದ್ದೀರಾ, ನೀವು ಕುಟುಂಬಕ್ಕೆ ಸಂಬಂಧ ಕೋರ್ಟು ಏನಾದರೂ ವ್ಯಾಜ್ಯಗಳು ಪ್ರಕರಣಗಳು ಏನಾದರೂ ಕೋರ್ಟ್ನಲ್ಲಿ ಇದೆಯಾ ಅನ್ನೋದನ್ನು ಇತ್ತಪ್ಪ ಅಂತಂದ್ರೆ ಹೌದು ಅಂತ ಮೆನ್ಷನ್ ಮಾಡಬೇಕಾಗ್ತದೆ. ನಿಮ್ಮ ಕುಟುಂಬ ಯಾವುದಾದ್ರು ಕಾರಣ ನಿರ್ವಸಿತಗೊಂಡಿದೆಯಾ, ನಿಮಗೇನಾದರೂ ನಿರ್ವಸಿತಗೊಂಡು ನಿಮ್ಗೆ ಮನೆ ಬಿಟ್ಟು ಹೊರಗೆ ಹೋಗುವಂಥ ಏನಾದರೂ ಪರಿಸ್ಥಿತಿ ಬಂದಿದೆಯಾ ಅಂತಂದರೆ ಹೌದು ಅಂತಂದರೆ ಹೌದು, ಇಲ್ಲ ಇಲ್ಲಪ್ಪ ಅಂತಂದರೆ ಇಲ್ಲ ಅಂತ ಬರಿಬೇಕಾಗ್ತದೆ. ನೆಕ್ಸ್ಟು, ಇಲ್ಲಿ ಕುಟುಂಬ ಮುಖ್ಯಸ್ಥರ ಮತ್ತು ಮಾಹಿತಿದಾರರ ಹೆಸರು ಮತ್ತು ಸಹಿ ದಿನಾಂಕವನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಸಮೀಕ್ಷೆದಾರರ ಸಹಿ, ಇಲ್ಲಿ ಮೇಲ್ವಿಚಾರಕರು. ಈ ರೀತಿ ಇದನ್ನು ಏನು ಮಾಡಬೇಕಾಗ್ತದೆ, ತುಂಬಬೇಕಾಗ್ತದೆ ನೋಡಿ ಇದನ್ನು ಡೀಟೇಲಾಗಿ. ಇದು ಕರ್ನಾಟಕ ಸರ್ಕಾರದಿಂದ ಮಾತ್ರ ಇದನ್ನು ಜಾರಿ ಜಾರಿಗೊಳಿಸಿದಾರೆ, ಬೇರೆ ಎಲ್ಲೂ ಯಾವುದೇ ರಾಜ್ಯಗಳಲ್ಲಿ ನಾವು ಕಾಣ್ತಾ ಇಲ್ಲ ಇದನ್ನು. ಶೈಕ್ಷಣಿಕ ವಿವರ, ಮೀಸಲಾತಿ ವಿವರ ಎಲ್ಲವನ್ನು ಡೀಟೇಲಾಗಿ ಕೇಳಿದಾನೆ. ಹೌದಾ? ನನ್ನ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿ ಬತ್ತಪ್ಪ ಅಂದರೆ ನಾನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು.